ಸಾಂಬಾರ್ ಬರೋವರೆಗೂ ಒಂದ್ ಜೋಕ್ ಕೇಳ್ಬಿಡ್ತೀನಿ. ಹಂದಿ ಮರಿ ಅವ್ರ ಅಮ್ಮನ ಜೊತೆಲಿ ಕಕ್ಕ ತಿಂತ ಇದ್ದಂತೆ. ಅಮ್ಮ ಅಮ್ಮ, ನಾವ್ ಮನ್ಸ್ರ ಕಕ್ಕ ತಿಂತೀವಲ್ಲ, ಅವರು ನಮ್ ಕಕ್ಕ ತಿಂತಾರ ಅಂತ ಕೇಳ್ತೀವಿ. ಅದಕ್ಕೆ ಅವ್ರ ಅಮ್ಮ, ಏ ಸುಮ್ನೆರಪ್ಪ, ಊಟ ಮಾಡೋ ಅಸಹ್ಯ, ಆತರ ಎಲ್ಲ ಮಾತಾಡ್ಬಾರ್ದು ಅಂತಂತೆ. ಎಯ್ಯ ಜೋಕು.
ये देना, ये देना, मैं तेरे वास्ते नाची रे, देना।
मैं भी नाचा, मेरे को दो।
क्या हेरा है?
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ.
ಏನಂದ್ಲೇ?
ಇವನು ಯಾವನ ಶಾಟ ಅಂತಾರೆ, ಏನ ಶಾಟ? ನಿನ್ಗೇನ ಇರೋದು? ನಮಗೂ ಐತೆ.
ಯಾರು?
ನೀನೇನು ನನಗನ್ನೋದು?
ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ?
ಅಕ್ರಮ ಸಂಬಂಧ.
ಅಕ್ರಮ ಸಂಬಂಧ.
ಊಟ ಮಾಡಿ ಏನಿಲ್ಲ ಬೋಸುಡಿಕೆ. ಆ
ಅಣ್ಣವ್ರೆ, ನನ್ ಗರ್ಲ್ ಫ್ರೆಂಡ್ ನೋಡಿದ್ರ? ಇಲ್ಲ. ಇದ್ರೆ ನೋಡಕ್ಕೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು. ಏನಪ್ಪಾ ಇದು, ಈ ತರ ಆಗ್ತದ ಅನ್ನುವಂಥದ್ದೊಂದು ಘಟನೆನ.
ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳಿದ್ರು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲ ಆಗೋಣ ಬಾ.
ಒಬ್ಬೊಬ್ಬನ್ ತುಣೆ ಬೀಜ ತೆಗೆದು ಬಿಡ್ತೀನಿ. ನನಗೇನ ಅಂತ ಮುಂಡೆ ಇಂಥ ಮುಂಡೆ ಅಂದ್ರ ನಿಮ್ ತುಣೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿ ಬಿಡ್ತೀನಿ. ಸೂಳೆ ಆಗ್ಬಿಟ್ರ ಸೂಳೆ ಮಕ್ಕಳ.